ಇದು ಕೊಡಚಾದ್ರಿ ಬೆಟ್ಟದಲ್ಲಿ.
ಹ್ಮ್ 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 ಓಕೆ, ಒಂದು ಬಂದವ್ರಿಗೆ ಒಂದು ಅಟ್ರಾಕ್ಟ್ ಆಗ್ಲಿ ಅಂತ ಇಲ್ಲಿ ಫೋಟೋಸ್ ಎಲ್ಲ ಹಾಗೆಲ್ಲ ಹಾಕಿದ್ದೀರಾ
ಹಾಂ, ಇದು ತೀರ್ಥಹಳ್ಳಿಲಿ ನೀವು ನೋಡಿದ್ದೀರಾ, ತೀರ್ಥಹಳ್ಳಿಲಿ ಪರಶುರಾಮ್ ತೀರ್ಥ ಒಂದಿದೆ. ತೀರ್ಥಹಳ್ಳಿ ಹೊಳೆ ಮಧ್ಯ ನಿಮ್ಮ ಬ್ರಿಡ್ಜಿಂದ ನಮ್ಮ ಈ ಕಡೆಯಿಂದ ಹೋಗ್ತಾ ಬ್ರಿಡ್ಜ್ ಮೇಲಿಂದ ನಿಂತ್ಕೊಂಡ್ರೆ ಇದು ಕಾಣುತ್ತೆ. ಇದು ಪರಶುರಾಮ ಅವನ ತಾಯಿನ ಕಡಿತಾನೆ ಗೊತ್ತಾ, ತಲೆ ತೆಗಿತಾನೆ. ಅವನ ತಂದೆ ಜಮದಗ್ನಿ ಹೇಳ್ದ ಅಂಥೇಳಿ, ಆರ್ಡರ್ಸ್ ಫ್ರಮ್ the father ಅಂಥೇಳಿ, ರೇಣುಕಾಂಬ ಅಂತ ಪರಶುರಾಮ ತಂದೆ ಮಾತಿಗೆ ಅವನು ತಾಯಿದು ತಲೆ ತೆಗಿತಾನೆ.
ಮಾತೆಗೆ.
ಬಟ್ ಆ ಸಿನ್ ಇರುತ್ತಲ್ಲ, ಕೊಡ್ಲಿನಲ್ಲಿ ರಕ್ತ ಹೋಗೋದೇ ಇಲ್ಲ ಅಂತ ಎಲ್ಲಿ ಹೋದರು. ಆಮೇಲೆ ಈ ಪಾರ್ಟ್ ಬೇರೆ ಇದು. ಆಮೇಲೆ ತಂದೆಗೆ ಇನ್ನು ಏನು ಬೇಕು ನೀನು, ನಾನು ಹೇಳಿದ್ದು ಮಾಡಿದ್ಯಾ ಅಂದ್ಕೊಳ್ಳೆ ನಮ್ಮ ತಾಯಿನ ಬದುಕಿಸು ಅಂತಾನೆ, ಅದಕ್ಕೆ ಬದುಕಿ ಇದಾಗುತ್ತೆ. ಬಟ್ ಆ ತಾಯಿ ಕೊಂದಿದ್ದು ಕಲೆ ಹೋಗೋದಿಲ್ಲ, ರಕ್ತದ ಸಿನ್ ಹೋಗೋದಿಲ್ಲ. ಹಾಗಾಗಿ ಆ ಸಿನ್ ತೊಳೆಯೋಕೆ ಎಲ್ಲ ಕಡೆನೂ ಹೋದ್ರೂ ಆ ರಕ್ತದ ಕಲೆ ಹೋಗಲ್ಲಂತೆ. ತೀರ್ಥಹಳ್ಳಿಗೆ ಬಂದು ಅದಕ್ಕೆ ತೀರ್ಥಹಳ್ಳಿ ಅಂತ. ತೀರ್ಥ ಅಂದರೆ ಹೋಲಿ ವಾಟರ್, ಯಾವ ಹಳ್ಳಿನಲ್ಲಿ ಹೋಲಿ ವಾಟರ್ ಇದೆ. ಹಾಗಾಗಿ ತುಂಗಾಪಾನ ಗಂಗಾ ಸ್ನಾನ, ಇಲ್ಲಿ ನೀರೆಲ್ಲ ತೀರ್ಥ ಇದೆ, ತೀರ್ಥಹಳ್ಳಿ.
ಹೌದು. ಓ, ಹಾಗಾಗಿ ತೀರ್ಥಹಳ್ಳಿ ಅಂತ ಹೆಸರು ಬರ್ಲಿಕ್ಕೆ ಕಾರಣ ಈ ರೀತಿ.
ಹಾಗಾಗಿ ಪರಶುರಾಮ ಬಂದ್ಬಿಟ್ಟು ಈ ಗುಂಡಿನಲ್ಲಿ ಕೊಡ್ಲಿ ಅದ್ದಾಗ ಅದ್ರ ರಕ್ತದ ಕಲೆ ಹೋಯ್ತಂತೆ.
ವಾಟರ್ಗೆ ಇದು
ಸೊ ಆ ತಾಯಿ ಹತ್ಯೆ ಕೂಡ ಪರಿಹಾರ ಆಯಿತು ಅಂತ. ಹಾಗಾಗಿ ವರ್ಷಕ್ಕೊಂದ್ಸರಿ ಎಲ್ಲ ಪಾಪ ಮಾಡಿದವರೆಲ್ಲ ಬಂದು ಅಲ್ಲಿ ಪರಿಹಾರ ಮಾಡ್ಕೊತಾರೆ, ಸ್ನಾನ ಮಾಡ್ತಾರೆ ಬಂದು, ಜಾತ್ರೆ ಆಗುತ್ತೆ.
ಒಂದು ಜಾತ್ರೆ ಆಗುತ್ತೆ, ಎಳ್ಳಮಾವಾಸ್ಯೆ ಜಾತ್ರೆ ಅಂತ. ಆ ಟೈಮಲ್ಲಿ ಎಲ್ಲ ಸ್ನಾನ.
ಹಾಗಾಗಿ ಪರಶುರಾಮ ಮಾಡ್ಬಿಟ್ಟು ಇಲ್ಲೊಂದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡ್ದ ಅಂಥೇಳಿ ಅದೊಂದು ಪ್ರತೀತಿ. ಅದು ಅಲ್ಲಿ ಒಂದು ಮಂಟಪ ಇದೆ. ಇಲ್ಲಿ ವರ್ಷಕ್ಕೊಂದ್ಸರಿ ಸ್ನಾನ ಮಾಡ್ತಾರೆ ಎಲ್ಲ, ಒಂದು ತೀರ್ಥ ಸ್ನಾನ. ಇಲ್ಲಿ ಕೊಡ್ಲಿನ ತೆಗೆದಿದ್ದು ರಕ್ತದ ಕಲೆ ಹೋಯಿತು ಅಂತ ಹಿನ್ನೆಲೆ.
ಈ ರೀತಿಯಾಗಿ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಓ, ಇದೇನು ಸಿಟ್ಔಟ್ ಏರಿಯಾ ತರ ಮಾಡಿದ್ರೆ ಮತ್ತೆ ಟೇಬಲ್ ಟೆನ್ನಿಸ್ ಎಲ್ಲ ಆಡ್ಲಿಕ್ಕೆ.
ಇಲ್ಲಿ ಗೆಸ್ಟ್ ಎಲ್ಲ ಬರ್ತಾರಲ್ಲ, ಅವರೆಲ್ಲ ಬಂದು ಇಲ್ಲಿ ಟೇಬಲ್ ಟೆನ್ನಿಸು ಇಲ್ಲೆಲ್ಲ ಹೊರಗಡೆನೂ ಎಲ್ಲ ಆಡ್ತಾರೆ. ಇಲ್ಲಿ ಕ್ಯಾಂಪ್ ಫೈರ್ ಹಾಕ್ತೀವಿ,
ಓ, ಪಾರ್ಕಿಂಗ್ ವ್ಯವಸ್ಥೆನೂ ಇದೆ, ಬಂದು ವೆಹಿಕಲ್ ಎಲ್ಲ ಪಾರ್ಕಿಂಗ್ ಮಾಡ್ಬೋದು.
ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಓ ಸರ್, ಇಲ್ಲಿ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಬನ್ನಿ ಬನ್ನಿ ಮೇಲ್ಗಡೆ.
ಹಾ, ಇವಾಗ ಗೆಸ್ಟ್ ಬಂದ್ರೆ ಕೆಳಗಡೆ ಉಳಿಲಿಕ್ಕೆ ವ್ಯವಸ್ಥೆ ಇದೆಯಾ ಮೇಲೇನಾ?
ಕೆಳಗೆ 2 ರೂಮ್ ಇದೆ, ಮೇಲ್ಗಡೆ 4 ರೂಮ್ ಇದೆ.
ಓ, ಮೈಸೂರು ಮಹಾರಾಜರದ್ದು ಫೋಟೋಸ್ ಇದೆ.
ಅದು ನಮ್ಮ ಅಜ್ಜ ಎಲ್ಲ ದರ್ಬಾರ್ಗೆ ಹೋಗೋರು, ಅವಾಗಿನ ಕಾಲದಲ್ಲಿ ದರ್ಬಾರ್ಗೆ ಹೋಗ್ತಿದ್ರು, ಮೈಸೂರು ದರ್ಬಾರ್ಗೆ. ಸೊ ಹಾಗಾಗಿ ನಮ್ಮ ಹಳೆ ಮನೆಗಳಲ್ಲಿ ಇದರಲ್ಲಿ ಎಲ್ಲ ರಾಜರದ್ದು ಫೋಟೋ, ಅವಾಗೆಲ್ಲ ರಾಜಶಾಸನ ಪತ್ರಿಕೆಗಳು ಅಂತ, ಅಂದರೆ ಈಗಿನ ಗೆಜೆಟಿಯರ್ ಥರ ರಾಜಶಾಸನ ಪತ್ರಿಕೆಗಳು ಬರೋದು, ಅವರು ಶಾಸನ ಮಾಡೋದು, ಗೆಜೆಟ್ ನೋಟಿಫಿಕೇಶನ್ ಏನಂತಾರೆ ಆ ಥರದ್ದೆಲ್ಲ ಅವಾಗೆಲ್ಲ ಕಳಿಸೋರು.
ಹೌದಾ? ಹಾ ಹಾ ಓಕೆ.
ಆ ಥರ ಒಂದು ಹಳೆ ಕಾಲದ್ದಿದು. ಅವರೆಲ್ಲ ದೊಡ್ಡ ಲ್ಯಾಂಡ್ ಲಾರ್ಡ್ಸು, ತುಂಬ ಜಮೀನಿತ್ತು. ಅದನ್ನು ಟೆನೆಂಟ್ಸು ಅವರು ಕಲ್ಟಿವೇಟ್ ಮಾಡೋರು. ಅವರು ಇವರಿಗೆ in turn they used to give rent. ಆ ಜಮೀನು ಮಾಡಿದ್ದಕ್ಕೆ ವರ್ಷಕ್ಕೆ ಇಷ್ಟು ಕೊಡಬೇಕು ಅಂತ, 1 ಎಕರೆ ಮಾಡಿದವನು ಇಷ್ಟು, ಅರ್ಧ ಎಕರೆ ಮಾಡಿದವನು ಇಷ್ಟು ಅಂತ ಈ ಲ್ಯಾಂಡ್ ಲಾರ್ಡ್ಸಿಗೆ ಕೊಡೋರು. ಆಮೇಲೆ ಇವರು ಇಂಟರ್ನ್ ಮಹಾರಾಜರಿಗೆ ಕೊಡ್ತಾಯಿದ್ರು ಕಂದಾಯ.
ಹಂಗಾರೆ ದೊಡ್ಡ ಜಮೀನ್ದಾರು.